ಏನು
ಯೂಟ್ಯೂಬಲ್ಲಿ ಕಬಾಬು, ಚಿಕನ್ ಕಬಾಬ್ ಹೆಂಗ್ ಮಾಡ್ತಾರೆ ಹಂಗೆ ಕ್ರ್ಯಾಬ್ ಕಬಾಬ್.
ಕಬಾಬು ಕಲಿಸ್ಬಿಟ್ಟು ಹೋಗಿ ಒಗ್ಗರಣೆ ಮಾಡಿದ್ದೀನಿ, ಹಂಗಾಗಿ ಎಲ್ಲ ಹಾಳಾಗೋಗ್ಬಿಡ್ತು. ಅದಕ್ಕೆ ಮತ್ತೆ ಎಲ್ಲ ಪೀಸ್ ಎಲ್ಲ ತೆಗೆದು ಮತ್ತೆ ಇದನ್ನು ಮಸಾಲ ರುಬ್ಬಿ ಇವಾಗ ಒಗ್ಗರಣೆಗೆ ಹಾಕಿದ್ದೀನಪ್ಪ. ನೋಡಿ ಬೇಯ್ತೈತೆ, ಹೆಂಗೆ ಬೇಯ್ತೈತೋ ಏನು ಕತೆನೋ. ಅಯ್ಯೋ ಹೋಗತ್ತಾಗ. ಝೊಮ್ಯಾಟೊ ಜಾಬು ಇವತ್ತು 7 ಗಂಟೆವರೆಗೂ ಹಾಕೊಂಡಿದ್ದೆ. ಅದನ್ನು ಮುಗಿಸ್ಕೊಬಂದು ಒಂದು ದೊಡ್ಡ ಬಕೆಟಿತ್ತು ಬಟ್ಟೆ, ಅಷ್ಟು ಒಗೆದು ಮತ್ತೆ ಇವಾಗ ಬಂದು ಅಡುಗೆ ಮಾಡೋಕ್ಕೆ ಬಂದಿದ್ದೀನಿ. ಇದನ್ನ ಹೆಂಗೋ ದಪ್ಪ ದಪ್ಪ ಬೇಯಿಸ್ಬಿಟ್ಟು ಇವನಿಗೋಸ್ಕರ ತಂದಿರೋದದು. ಯಾವತ್ತೂ ನಾನು ಕ್ರ್ಯಾಬ್ ಮಾಡ್ದೋಳೆ ಅಲ್ಲ, ಹೆಂಗೆಂಗೋ ಮಾಡಿದ್ದೀನಿ, ಹೆಂಗಾರ ಇರಲಿ ಹೋಗತ್ತಾಗ. ಇವಾಗ ಮುದ್ದೆ ಮಾಡಿಬಿಟ್ಟು ಆ ಗ್ರೇವಿ ಒಳಗಡೆ ತಿನ್ಕೊಂಡು ಇವಾಗ ಮಲ್ಕೋಬೇಕು. ಮೊಸರು ಕೊಟ್ಟಿದ್ರು ಬೆಳಿಗ್ಗೆ ಸ್ವಲ್ಪ, ಹಂಗಾಗಿ ರೈಸ್ ಮಾಡಿ ಇಟ್ಟೋಗಿದ್ದೆ ಅವನಿಗೆ. ಇವಾಗ ಮುದ್ದೆ ಮಾಡ್ಕೊಂಡು ತಿನ್ಬೇಕು. ಮೊಸರು ಸ್ವಲ್ಪ ಐತೆ. ಇದು ಗ್ರೇವಿ ಹೆಂಗಾಗಿದೆಯೋ ಏನು ಕತೆ ಗೊತ್ತಿಲ್ಲ. ಇವತ್ತು ಕ್ರ್ಯಾಬ್ ಮಾಡಿದ್ದಿಲ್ಲ. ನಾವೆಲ್ಲ ಚಿಕ್ಕ ಚಿಕ್ಕದಲ್ಲಿ ಇದ್ದಾಗ ನಮ್ಮ ಹೊಲದ ಪಕ್ಕ ತೊರೆ ಇತ್ತು. ಅಮ್ಮ ಅದನ್ನು ಕಮ್ಮಿ ಮಾಡೋಕ್ಕೆ ಫ್ಯಾನು.
ಹೇಳು.
ನಾವು ನಮ್ಮ ಪೂರ್ವಿ ಅಷ್ಟುದ್ದ ಏಜಲ್ಲಿದ್ದಾಗ ನಾವು ಹಸು ಕುರಿ ಮೇಯ್ಸೋಕ್ಕೆಲ್ಲ ಹೋಗ್ತಾಯಿದ್ದೋ ಹೊಲದ ಹತ್ರ. ಹೊಲ ಅಂದರೆ ಇನ್ನೊಂದು ಹೊಲ ಇತ್ತು ಆ ಕಡೆ ತೊರೆ ಪಕ್ಕದಲ್ಲಿ. ತೊರೆ ನೀರು ಹರಿತಾನೇ ಇರ್ತಾಯಿತ್ತು. ಆ ನೀರು ಹರಿಯೋ ಪಕ್ಕದಲ್ಲಿ ಒಂದೊಂದು ಮಿಸ್ ಆಗಿಬಿಟ್ಟು ಕ್ರ್ಯಾಬ್ಗಳು ನಡ್ಕೊಂಡು ಬರ್ತಾಯಿತ್ತು, ಏಡಿಗಳು. ಅವು ಓಡೋಗ್ಬೇಕಾದ್ರೆ ಹಿಡ್ಕೊಳ್ಳೋದು ಅದನ್ನು, ಒಂದು ಎರಡು ಸಿಕ್ಕಿದ್ರೆ ಹಿಡ್ಕೊಳ್ಳೋದು, ಬೆಂಕಿ ಹಾಕ್ಬಿಟ್ಟು ಹಸಿದನ್ನೇ ಬೇಯಿಸೋದು. ಹಂಗೆ ತಿಂದರೆ ಟೇಸ್ಟು ಸಖತ್ತಾಗಿರ್ತಿತ್ತು. ಅವಾಗ ಹಂಗೆ ತಿಂತಾಯಿದ್ದಿದ್ದು ನಾವು. ಯಾವತ್ತೂ ಈ ಕ್ರ್ಯಾಬ್ ಗೀಬು ಸಾಂಬಾರೆಲ್ಲ ಮಾಡಿದ್ದಿಲ್ಲ. ಇದು ಸಮುದ್ರದ ಕ್ರ್ಯಾಬು ತಂದಿರೋದು ನಾನು ಇವತ್ತು. ಆ ಏಡಿ ಹೆಂಗಿರುತ್ತೋ ಏನು ಕತೆನೋ, ಫಸ್ಟ್ ಟೈಮ್ ನಾನು ತಿನ್ಬೇಕಾಗಿರೋದು ಇವಾಗ.
ಏನು?
ನೋಡೋಣ, ಟ್ರೈ ಮಾಡಿ.
ಅಯ್ಯ, ಫಸ್ಟ್ ಟೈಮ್ ತಿನ್ಬೇಕಾಗಿರೋದು.
<laughs> ಯಾಕಪ್ಪ ಭಯ ಆಯ್ತಾ?
ಒಂದ್ಸಲಿ ಇದು APDಲಿ ತಿಂದಿರ್ಲಿಲ್ವಾ ಕ್ರ್ಯಾಬ್ ಹೋಟೆಲ್ಗೆ ಹೋಗಿ?
ನೀನು ತಿಂದಿದ್ದಾ?
ನಾನು ತಿಂದಿರ್ಲಿಲ್ವಲ್ಲ, ನೀನು ತಿಂದಿದ್ದಾ?
ನಾನೊಂದ್ಸರಿ ತಿಂದಿದ್ದೆ, ಅಲ್ಲೂ ಹೋಟೆಲಲ್ಲಿ ತಿಂದಿದ್ದೆ. ನಾನು ಮಾಡಿರೋ ಕ್ರ್ಯಾಬ್ ಫಸ್ಟ್ ಟೈಮ್ ತಿನ್ನಪ್ಪ ನೀನು.
ಹೌದಾ?
ನಾನು ಹೇಳ್ತಾ ಇರೋದು ಫಸ್ಟ್ ಟೈಮ್ ನಾನು ಮಾಡಿರೋ ಕ್ರ್ಯಾಬು ನೀನು ತಿಂತೀಯ ಅಂತ ನಾನು ನಿಂಗೆ ಕೇಳ್ತಾ ಇದ್ದೀನಿ. ಒಂದೇ ಒಂದು ಹಾಕ್ಲ ಪೀಸು, ಒಂದು ಟ್ರೈ ನೋಡ್ಕೊ.
ಅಮ್ಮ, ನನಗೆ ಗೊತ್ತಾಗ್ತೈತಿಲ್ಲ.
ಇವಾಗ ಒಂದು ರೆಡಿ ಆಗಿದೆ ಪೀಸು. ಕೊಡಮ್ಮ ತಿನ್ನು, ಹೆಂಗದೆ ಅಂತ ಹೇಳು.
ನೀನೇ ತಿನ್ನು, ತಿನ್ನಕ್ಕೆ ಬರ ಹೇಳು.
<laughs> ಬಾಯಲ್ಲಿ ನೀರು ಬತ್ತೈತೆ ಎಲ್ಲ ನಡಿ. ಫಸ್ಟ್ ಟೈಮ್ ಅದು ಹೆಂಗೆ ಮಾಡಿದ್ದೀನ ಗೊತ್ತಿಲ್ಲ.
ಕಬಾಬ್ ಫ್ರೈ ಮತ್ತು ಮುದ್ದೆ.
ಕಬಾಬ್ ಫ್ರೈ ಅಲ್ಲ ಅದು,
ಸರಿ, ಕ್ರಾಬ್ ಫ್ರೈ ಮತ್ತು ಮುದ್ದೆ.
ಕ್ರ್ಯಾಬ್ ಯಾವುದು ಕಬಾಬ್ ಯಾವುದು ಎರಡೂ ಗೊತ್ತಿಲ್ಲ ನಿನಗೆ. ಹೋಗು
ಬಟ್ಟೆ ಒಗಿತೈತೆ. ಹೆಂಗೈತೆ ಎಕ್ಸ್ಪೀರಿಯನ್ಸ್?
ಹೋಗಪ್ಪ, ಕಸ ಗುಡ್ಸಲಿ.
ಹ್ಞೂ, ಸರಿ ಆಯ್ತು.
ಇನ್ನೂ ಅಡುಗೆ ಮಾಡ್ಬೇಕು ನಾನು.
ಹ್ಞೂ.
ಬೆಳಗ್ಗೆಯಿಂದ ಏನೂ ಸರಿಯಾಗಿ ಊಟ ಮಾಡಿಲ್ಲ. ಬೆಳಗ್ಗೆಯಿಂದ ಇಷ್ಟೊತ್ತಾಯಿತು ಡ್ಯೂಟಿ, 7 ಗಂಟೆವರೆಗೂ.
ಎಷ್ಟೊಂದು ಬಟ್ಟೆ ಬಿದ್ದಾವೆ, ಯಾರು ಹೋಗಿ ಕೊಡ್ತಾರೆ ಅಂದರೆ ದುಡ್ಡು ಕೊಡ್ತೀನಿ ಅಂದರೆ ಯಾರು ಬರಲ್ಲ ಅಂತಾರೆ. ಏನು ಮಾಡೋದು?
ಹ್ಞೂ, ಸರಿ.
ವೀಲ್ ಚೇರ್ ಬೇರೆ ರಿಪೇರಿ ಐತೆ.
ಏನು?
ವೀಲ್ ಚೇರು ರಿಪೇರಿ ಐತೆ, ಒಂಚೂರು ಓಡಿಸು ಇದು ಮಾಡ್ಕೊಬರ್ಬೇಕು. ಆ ವೀಲ್ ಮೇಲೆ ನೀರು ಬೀಳ್ತದಲ್ಲ ಬಟ್ಟೆ ಒಗ್ದು ಒಗ್ದು, ಅದೇ ಇದೋಗಿರೋದು.
ಎಲ್ಲಿ? ಹ್ಞೂ. ರಿಮ್.
ಇದು ಬೇರಿಂಗ್ ಹೋಗ್ಬಿಟ್ಟದೆ ವೀಲು, ಸಣ್ಣ ವೀಲು, ನೀರು ಬಿದ್ದು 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 ತಳ ತಳ್ಳೋದ್ರೆ ಎತ್ತಾಗ ಹೋಯ್ತೈತೆ.
ಹ್ಞೂ. ಹೊಸದು ಹೊಸ ತಗೋಬೇಕಾ?
ಹೊಸದಲ್ಲ, ರಿಪೇರಿ ಮಾಡಿಸ್ಬೇಕಲ್ಲ ಹೋಗಿ ಕೆಂಗೇರಿ ಹತ್ರ.
ಮತ್ತೆ? ಆಯಿಲ್ ಹಾಕೋಬೋದು ನೀನೇ.
ಆಯಿಲ್ ಹಾಕೋದಲ್ಲ, ಅದರೊಳಗಡೆ ಬೇರಿಂಗ್ ಅಂದರೆ ಬಾಲ್ಸ್ ಥರ ಇರುತ್ತೆ ಟರ್ನ್ ಹಾಕಿ ವೀಲು.
ಹ್ಞೂ, ಅದೇ.
ಅದೆಲ್ಲ ಉದ್ರೋಗೈತೆ.
ಸ್ಪಿನ್ನರಲ್ಲೆಲ್ಲ ಐತಲ್ಲ.
ಆ ಥರದ್ದು ಎಲ್ಲ ಉದ್ರೋಗ್ಬಿಟ್ಟೈತೆ.
ಅದಕ್ಕೆ.
ಅದಕ್ಕೆ ಇವಾಗ ರಿಪೇರಿ ಮಾಡ್ಸೋಕೆ ಹೋಗ್ಬೇಕು, ಕೆಂಗೇರಿ ಹತ್ರ ಹೋಗ್ಬೇಕು.
ಹ್ಞೂ ಹ್ಞೂ, ಹೌದಾ? ಉಪ್ಪಿನಕಾಯಿ ಹಾಕೋಕ್ಕೆ ಮಾವಿನಕಾಯಿ ಕಟ್ ಮಾಡ್ತೈತೆ.
ಏನೋ ಕಷ್ಟಪಟ್ಕೊಂಡು ಹೇಳ್ತಾ ಏನಾಯಿತು?
ಏ, ಒಂಥರ ಆಯ್ತೈತೆ ಎದೆಲ್ಲಿ.
ಏ ಸುಮ್ಮನೆ ಇರು, ನೀರು ಕುಡಿಲ್ಲ ಸರಿಯಾಗಿ ನೀನು ಅದಕ್ಕೆ.
ಎದೆ ಹಿಡ್ಕೊಂಡಂಗೆ ಹೋಗೋಯ್ತು.
ಅಯ್ಯಪ್ಪ, ಫ್ರೆಶ್ ಮಾವಿನಕಾಯಿ ಸಿಕ್ತು ಇವತ್ತು.
ಹ್ಞೂ.
ಫ್ರೆಶ್ ಮಾವಿನಕಾಯಿ, ಗಟ್ಟಿಗಿರ್ಬೇಕು ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋಕ್ಕೆ.
ಹ್ಞೂ. ಹ್ಞೂ. ಹ್ಞೂ.
ಮೆತ್ತಗೆ ಹಣ್ಣಾಗೋ ಥರ ಇದ್ದರೆ ಚೆನ್ನಾಗಿರಲ್ಲ.
ಹ್ಞೂ.
ಅಲ್ಲಿ ಎರಡು ತಂದು ವೇಸ್ಟ್ ಮಾಡಿದೆ, ಎಲ್ಲ ಐತೆ ಹಣ್ಣಾಗ್ಬಿಟ್ಟೈತದು.
ಹ್ಞೂ, ಬೇಗ ಮಾಡು.
ಬೆಳಗ್ಗೆ ಟ್ಯಾಬ್ಲೆಟ್ ತೊಗೊಂಡು ಬಂದು ನುಂಗಿದ್ದೆ, ನೋವು ಕಮ್ಮಿ ಆಗುತ್ತೆ ಅಂತ ಹೇಳಿದರು. ಅಯ್ಯೋ, ಇನ್ನೂ ಜಾಸ್ತಿ ಆಗ್ಬಿಟ್ಟೈತೆ. ಊರಿನ ಕಳಿಸಿದೆ ಮತ್ತೆ ಮೆಡಿಕಲ್ಗೆ, ಮೆಡಿಕಲ್ ಕ್ಲೋಸ್ ಆಗಿಬಿಟ್ಟಿದೆಯಂತೆ.
ಅದು ಎಷ್ಟು ಬೇಗ ಮಾಡ್ತಾರೆ ಗೊತ್ತಾ?
ಅಪ್ಪ, ನೋವು ತಡೆಯೋಕ್ಕಾಗ್ತಾಯಿಲ್ಲ.
ಇಲ್ಲಿ ಇವಾಗ 10 ಗಂಟೆ.
ಈ ತುಟಿ ನೋವು ಹೆಂಗಾಗ್ತಿದೆ ಅಂದರೆ ಮಾತಾಡೋಕ್ಕಾಗ್ತಿಲ್ಲ ಜೋರಾಗಿ, ಹಂಗಾಗ್ಬಿಟ್ಟೈತೆ. ಕ್ರ್ಯಾಬ್ ತಗೊಂಡು ಬಂದಿದ್ದೆ ಇವನಿಗೋಸ್ಕರ ಮಾಡೋಣ ಅಂತ. ಫಸ್ಟ್ ಟೈಮು ಗಣೇಶನ್ ಮಾಡೋಕೆ ಹೋಗೋರು ಅಪ್ಪನ ಮಾಡಿದ್ದೀನಿ.
ಅಲ್ಲ.
ಎರಡೆರಡು ಸಾರಿ ಒಗ್ಗರಣೆಗೆ ಹಾಕೊಂಡು ಕೂತಿದ್ದೀನಿ ಇವಾಗ. ಅಯ್ಯೋ, ತಲೆಲ್ಲ ಕೆಟ್ಟೋಯ್ತು. ನಂಗೆ ಮಾಡೋಕೆ ಗೊತ್ತಿಲ್ಲ ಏನಿಲ್ಲ, ಫಸ್ಟ್ ಟೈಮ್ ಕ್ರ್ಯಾಬ್ ಮಾಡ್ತಿರೋದು.
ಏ, ನಿಂಗೆ ಅದಕ್ಕೆ ಅನ್ನೋದು ಯೂಟ್ಯೂಬ್ ನೋಡ್ಕೊಂಡು ಮಾಡಬೇಕು ಅಂತ.
ಆ ಯೂಟ್ಯೂಬ್ ನೋಡ್ಕೊಂಡು ಮಾಡೋಕೆ ಹೋಗಿ ಹಿಂಗಾಯ್ತು. ಏನು
ಯೂಟ್ಯೂಬಲ್ಲಿ ಕಬಾಬು, ಚಿಕನ್ ಕಬಾಬ್ ಹೆಂಗ್ ಮಾಡ್ತಾರೆ ಹಂಗೆ ಕ್ರ್ಯಾಬ್ ಕಬಾಬ್.
ಕಬಾಬು ಕಲಿಸ್ಬಿಟ್ಟು ಹೋಗಿ ಒಗ್ಗರಣೆ ಮಾಡಿದ್ದೀನಿ, ಹಂಗಾಗಿ ಎಲ್ಲ ಹಾಳಾಗಿ ಹೋಗ್ಬಿಡ್ತು. ಅದಕ್ಕೆ ಮತ್ತೆ ಎಲ್ಲ ಪೀಸ್ ಎಲ್ಲ ತೆಗೆದು ಮತ್ತೆ ಇದನ್ನ ಮಸಾಲ ರುಬ್ಬಿ ಇವಾಗ ಒಗ್ಗರಣೆಗೆ ಹಾಕಿದ್ದೀನಪ್ಪ. ನೋಡಿ ಬೇಯ್ತೈತೆ, ಹೆಂಗೆ ಬೇಯ್ತೈತೋ ಏನು ಕತೆನೋ. ಅಯ್ಯೋ ಹೋಗತ್ತಾಗ. ಝೊಮ್ಯಾಟೊ ಜಾಬು ಇವತ್ತು 7 ಗಂಟೆವರೆಗೂ ಹಾಕೊಂಡಿದ್ದೆ. ಅದನ್ನು ಮುಗಿಸ್ಕೊಬಂದು ಒಂದು ದೊಡ್ಡ ಬಕೆಟ್ ಇತ್ತು ಬಟ್ಟೆ, ಅಷ್ಟು ಒಗೆದು ಮತ್ತೆ ಇವಾಗ ಬಂದು ಅಡುಗೆ ಮಾಡೋಕ್ಕೆ ಬಂದಿದ್ದೀನಿ. ಇದನ್ನ ಹೆಂಗೋ ದಪ್ಪ ದಪ್ಪ ಬೇಯಿಸ್ಬಿಟ್ಟು ಇವನಿಗೋಸ್ಕರ ತಂದಿರೋದದು. ಯಾವತ್ತೂ ನಾನು ಕ್ರ್ಯಾಬ್ ಮಾಡ್ದೋಳೆ ಅಲ್ಲ, ಹೆಂಗೆಂಗೋ ಮಾಡಿದ್ದೀನಿ, ಹೆಂಗಾರ ಇರಲಿ ಹೋಗತ್ತೆ. ಇವಾಗ ಮುದ್ದೆ ಮಾಡಿಬಿಟ್ಟು ಆ ಗ್ರೇವಿ ಒಳಗಡೆ ತಿನ್ಕೊಂಡು ಇವಾಗ ಮಲ್ಕೋಬೇಕು. ಮೊಸಪ್ಪು ಕೊಟ್ಟಿದ್ರು ಬೆಳಿಗ್ಗೆ ಸ್ವಲ್ಪ, ಹಂಗಾಗಿ ರೈಸ್ ಮಾಡಿ ಇಟ್ಟೋಗಿದ್ದೆ ಅವನಿಗೆ. ಇವಾಗ ಮುದ್ದೆ ಮಾಡ್ಕೊಂಡು ತಿನ್ಬೇಕು. ಮೊಸಪ್ಪು ಸ್ವಲ್ಪ ಐತೆ. ಇದು ಗ್ರೇವಿ ಹೆಂಗಾಗಿದೆಯೋ ಏನು ಕತೆ ಗೊತ್ತಿಲ್ಲ. ಇವತ್ತು ಕ್ರ್ಯಾಬ್ ಮಾಡಿದ್ದಿಲ್ಲ. ನಾವೆಲ್ಲ ಚಿಕ್ಕ ಚಿಕ್ಕದಲ್ಲಿ ಇದ್ದಾಗ ನಮ್ಮ ಹೊಲದ ಪಕ್ಕ ತೊರೆ ಇತ್ತು. ಅಮ್ಮ, ಅದನ್ನು ಕಮ್ಮಿ ಮಾಡೋಕ್ಕೆ ಫ್ಯಾನ್.
ಹ್ಞೂ, ಹೇಳು.
ನಾವು ನಮ್ಮ ಪೂರ್ವಿ ಅಷ್ಟುದ್ದ ಏಜಲ್ಲಿದ್ದಾಗ ನಾವು ಹಸು ಕುರಿ ಮೇಯ್ಸೋಕ್ಕೆಲ್ಲ ಹೋಗ್ತಾಯಿದ್ದೋ ಹೊಲ್ದ ಹತ್ರ. ಹೊಲ ಅಂದರೆ ಇನ್ನೊಂದು ಹೊಲ ಇತ್ತು ಆ ಕಡೆ ತೊರೆ ಪಕ್ಕದಲ್ಲಿ. ತೊರೆ ನೀರು ಹರಿತಾನೇ ಇರ್ತಾಯಿತ್ತು. ಆ ನೀರು ಹರಿಯೋ ಪಕ್ಕದಲ್ಲಿ ಒಂದೊಂದು ಮಿಸ್ ಆಗಿಬಿಟ್ಟು ಕ್ರ್ಯಾಬ್ಗಳು ನಡ್ಕೊಂಡು ಬರ್ತಾಯಿತ್ತು, ಏಡಿಗಳು. ಅವು ಓಡೋಗ್ಬೇಕಾದ್ರೆ ಹಿಡ್ಕೊಳ್ಳೋದು ಅದನ್ನು. ಒಂದು ಎರಡು ಸಿಕ್ಕಿದ್ರೆ ಹಿಡ್ಕೊಳ್ಳೋದು, ಬೆಂಕಿ ಹಾಕ್ಬಿಟ್ಟು ಹಸಿದನ್ನೇ ಬೇಯಿಸೋದು. ಹಂಗೆ ತಿಂದರೆ ಟೇಸ್ಟು ಸಖತ್ತಾಗಿರ್ತಿತ್ತು. ಅವಾಗ ಹಂಗೆ ತಿಂತಾಯಿದ್ದಿದ್ದು ನಾವು. ಯಾವತ್ತೂ ಈ ಕ್ರ್ಯಾಬ್ ಗೀಬು ಸಾಂಬಾರೆಲ್ಲ ಮಾಡಿದ್ದಿಲ್ಲ. ಇದು ಸಮುದ್ರದ ಕ್ರ್ಯಾಬು ತಂದಿರೋದು ನಾನಿವತ್ತು. ಆ ಏಡಿ ಹೆಂಗಿರುತ್ತೋ ಏನು ಕತೆನೋ, ಫಸ್ಟ್ ಟೈಮ್ ನಾನು ತಿನ್ನಬೇಕಾಗಿರೋದು ಇವಾಗ.
ಏನು?
ನೋಡೋಣ, ಟ್ರೈ ಮಾಡಿ.
ಅಯ್ಯ, ಫಸ್ಟ್ ಟೈಮ್ ತಿನ್ಬೇಕಾಗಿರೋದು.
<laughs> ಯಾಕಪ್ಪ, ಭಯ ಆಯ್ತಾ?
ಒಂದ್ಸಲಿ ಇದು APDಲಿ ತಿಂದಿರ್ಲಿಲ್ವಾ ಕ್ರ್ಯಾಬ್ ಹೋಟೆಲ್ಗೆ ಹೋಗಿ?
ಹ್ಞೂ. ನೀನು ತಿಂದಿದ್ದಾ?
ನಾನು ತಿಂದಿರ್ಲಿಲ್ವಲ್ಲ, ನೀನು ತಿಂದಿದ್ದಾ?
ನಾನೊಂದ್ಸರಿ ತಿಂದಿದ್ದೆ, ಅಲ್ಲ ಹೋಟೆಲಲ್ಲಿ ತಿಂದಿದ್ದೆ. ನಾನು ಮಾಡಿರೋ ಕ್ರ್ಯಾಬ್ ಫಸ್ಟ್ ಟೈಮ್ ತಿನ್ನಪ್ಪ ನೀನು.
ಹೌದಾ?
ನಾನು ಹೇಳ್ತಾ ಇರೋದು ಫಸ್ಟ್ ಟೈಮ್ ನಾನು ಮಾಡಿರೋ ಕ್ರ್ಯಾಬು ನೀನು ತಿಂತೀಯ ಅಂತ ನಾನು ನಿಂಗೆ ಕೇಳ್ತಾ ಇದ್ದೀನಿ. ಒಂದೇ ಒಂದು ಹಾಕ್ಲ ಪೀಸು? ಒಂದು ಟ್ರೈ ನೋಡ್ಕೊ.
ಅಮ್ಮ, ನನಗೆ ಗೊತ್ತಾಗ್ತೈತಿಲ್ಲ.
ಇವಾಗ ಒಂದು ರೆಡಿ ಆಗಿದೆ ಪೀಸು.
ಹ್ಞೂ.
ಕೊಡಮ್ಮ, ತಿನ್ನು.
ಏ, ನೀನೇ ತಿನ್ನು, ನೀನೇ ತಿನ್ನು.
ಹೆಂಗದೆ ಅಂತ ಹೇಳು.
ತಿನ್ನಕ್ಕೆ ಬರ ಹೇಳು.
<laughs> ಬಾಯಲ್ಲಿ ನೀರು ಬತ್ತೈತೆ ಎಲ್ಲ. ನಡಿ, ಫಸ್ಟ್ ಟೈಮ್ ಅದು ಹೆಂಗೆ ಮಾಡಿದ್ದೀನ ಗೊತ್ತಿಲ್ಲ.
ಹೆಂಗೈತೆ ಮಮ್ಮಿ ಕ್ರಾಬು?
ಅಯ್ಯೋ, ಯಾರಿಗೆ ಗೊತ್ತಿರೋ. ಇವಾಗ ಟ್ರೈ ಮಾಡ್ತಿದ್ದೀನಿ. ಇದು ಒಳಗಡೆ ಐತಿ, ಹೆಂಗಪ್ಪ ಕಿತ್ಕೊಂಡು ತಿನ್ನೋದಿನ್ನ? ಚೆನ್ನಾಗೈತೆ.
ಹ್ಞೂ. ನಾನು ಮುದ್ದೆ ಮಾಡಿದ್ಮೇಲೆ ಟೇಸ್ಟ್ ಮಾಡ್ತೀನಿ ಬಿಡು.
ಫಸ್ಟ್ ಟೈಮ್ ತಿಂತಿರೋದು. ಮುದ್ದೆಗಿಟ್ಟಿದ್ದೀನಿ, ತಿನ್ನೋಣ ಟ್ರೈ ಮಾಡ್ಬಿಟ್ಟು.
ಹ್ಞೂ, ಬಾರು. ಕಬಾಬ್ ಫ್ರೈ ಮತ್ತು ಮುದ್ದೆ.
ಕಬಾಬ್ ಫ್ರೈ ಅಲ್ಲ ಅದು.
ಸರಿ, ಕ್ರಾಬ್ ಫ್ರೈ ಮತ್ತು ಮುದ್ದೆ.
ಕ್ರ್ಯಾಬ್ ಯಾವುದು, ಕಬಾಬ್ ಯಾವುದು, ಎರಡೂ ಗೊತ್ತಿಲ್ಲ ನಿನಗೆ, ಹೋಗು.
ಹ್ಞೂ, ಹೆಂಗೈತೆ ಟೇಸ್ಟು ಅಮ್ಮ? ಟೇಸ್ಟ್ ಹೆಂಗೈತೆ?
ನೀನು ನೋಡಿ ಹೇಳು ಬಾ.
ನಾನು ತಿಂತೀನಿ, ನೀನು ಕಬಾಬ್ ಕ್ರ್ಯಾಬ್ ತಿನ್ನು ನೀನು.
ಕ್ರ್ಯಾಬ್ ಇರಲಿ, ಕಾಯಿಲ್ ಮುದ್ದೆ ತಿನ್ಬಾ.
ಹ್ಞೂ. ಮಾವಿನಕಾಯಿ ಉಪ್ಪಿನಕಾಯಿ ಮಾಡ್ಸೈತೆ ಮಮ್ಮಿ. ಹಾಕು ಮಮ್ಮಿ, ಸಾಕು.
ನಾವು ಮಾವಿನಕಾಯಿ ಕಟ್ ಮಾಡಿರೋದಕ್ಕೆ ಉಪ್ಪು ಮತ್ತು ಖಾರದ ಪುಡಿ ಹಾಕಿದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ ಹಾಕ್ಬಿಡೋದು. ಹಾಕ್ಬಿಟ್ಟು ಒಂದು ನೈಟ್ ಫುಲ್ ಇಟ್ಟರೆ ಸ್ವಲ್ಪ ಚೆನ್ನಾಗಿ ಬೆಳ್ಳುಳ್ಳಿ ಟೇಸ್ಟು ಮತ್ತು ಉಪ್ಪು ಎಲ್ಲ ಖಾರ ಎಲ್ಲ ಬೆರ್ಕೊಳ್ಳುತ್ತೆ. ಬೆಳಗ್ಗೆ ಎದ್ಬಿಟ್ಟು ಒಗ್ಗರಣೆ ಹಾಕಿದ್ರೆ ಆಯಿತು. ಇದು ತುಂಬ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ಇದಕ್ಕೇನು ಮಸಾಲ ಗಿಸಾಲ ಎಂಥದ್ದು ಜಾಸ್ತಿ ಹಾಕಲ್ಲ ನಾವು.
ಒಂದ್ಸಲ ಟೇಸ್ಟ್ ನೋಡು.
ನೀನೇ ನೋಡು ಟೇಸ್ಟ್.
ಮಿಕ್ಸ್ ಮಾಡು, ಮಿಕ್ಸ್ ಮಾಡು. ಕೆದ್ದ ಕೆದ್ದ ಗೊದ್ದ
ಕೆ ಗೋ ಗೋ ಗೊದ್ದ ಕೆಂದ ಅಲ್ಲ, ಕೆದ್ದ ಅಲ್ಲ,
ಓಡೋಗ್ಬಿಡ್ತು.
ಅವು ಏನೋ ಗೊದ್ದಗಳೆಲ್ಲ ಮನೆ ಒಳಗಡೆ ಬತ್ತಾವ್ಕೊಂಡ.
ನನ್ನ ಮೇಲೆ ಹತ್ಕೊಬಿಡ್ತು.
ಏನಾಗಲ್ಲ ಬಿಡು.
ಕಚ್ಚಿದ್ರೆ ಏನಾಗಲ್ಲ ಅನ್ನಿ. ಕಚ್ಚಿದ್ರೆ ಗೊತ್ತಾಯ್ತದೆ ಹೆಂಗೆ ಏನಾಗಲ್ಲ ಏನಾಗುತ್ತೆ ಅಂತ.
ಅಯ್ಯೋ, ನಮಗೆಲ್ಲ ಕಚ್ಚ ತಗೊಳಪ್ಪ ಅದು.
ಅದು ಈಚೆಗಡೆ ಏನಾರು ತುಳಿದ್ಬಿಟ್ರೆ ಕೊಚ್ಚೋಗ್ಬಿಡ್ತು.
ನಾವೆಲ್ಲ ದನ ಕರ ಮೇಯ್ಸಕ್ಕೆ ಹೋಗ್ತಿದ್ವಲ್ಲ ಅವಾಗ, ಕುರಿ ಮೇಕೆ ಎಲ್ಲ, ಆವಾಗ ಕಚ್ಚೋವು ನಮಗೆ.
ಅವು ಕಚ್ಬಿಡ್ತಿದ್ವು.
ಏನು ಮಾಡೋಕ್ಕಾಗ್ತದೆ,
ಗುಳ್ಳೆ ಇಷ್ಟು ದಪ್ಪ ಆಗೋಯ್ತಿತ್ತಲ್ವ?
ದಪ್ಪಗಾಗ್ಬಿಡ್ತಾಯಿತ್ತು.
ಅದು ನನಗೂ ಆಗಿತ್ತು ಒಂದ್ಸರಿ.
ಪ್ಲಾಸ್ಟಿಕಲ್ಲಿ ಕಲಿಸ್ಬಾರ್ದಾಗಿತ್ತು, ಸ್ಟೀಲಲ್ಲಿ ಕಲಿಸ್ಬೇಕಾಯ್ತು ನಾವು.
ಯಾಕೆ?
ಅಯ್ಯೋ, ಈ ಥರ ಪಾತ್ರೆನೇ ಇವತ್ತು ಅಡುಗೆ ಮಾಡಿ ಎಲ್ಲ ತೊಳೆಗೆ ಹಾಕ್ಬಿಟ್ಟಿದ್ದೀನಿ ಹೋಗತ್ತಾ. ಅದಕ್ಕೆ ಇದ್ರಲ್ಲಿ ಕಲಿಸ್ತಾಯಿದ್ದೀನಿ. ಸ್ಟೀಲ್ ಪಾತ್ರೆಲಿ ತಿನ್ನೋ ಊಟಗಳನ್ನೆಲ್ಲ ಸ್ಟೀಲ್ ಪಾತ್ರೆಲಿ ತಿನ್ನಬೇಕು. ಚೆನ್ನಾಯ್ತಾ? ನನಗೂ ಬಾಯಿ ನೀರು ಬತ್ತೈತೆ. ಸಖತ್ತಾಗಿದೆ.
ನಿನ್ನ ಫೇವ್ರೇಟಾ ಮಾವಿನಕಾಯಿ ಉಪ್ಪಿನಕಾಯಿ?
ಯಪ್ಪ ಸಾಕು, ಖಾರ ಹಾಕೋಣ ಅಂತಿದ್ದೆ, ಇನ್ನು ಬೇಡ, ಖಾರ ಜಾಸ್ತಿ ಆಗ್ಬಿಡ್ತದೆ. ಉಪ್ಪಲ್ಲಿ ಕರಗಲಿ ಸಾಕು. ಉಪ್ಪಲ್ಲಿ ಕರಗಬೇಕಷ್ಟೇ, ಇನ್ನು ಮುಚ್ಚಳ ಹಾಕ್ಬಿಟ್ಟು ಇಟ್ಬಿಡೋಣ.
ಇದ್ರ ಮುಚ್ಚಳ ಆಯ್ತಾ?
ಆಯ್ತು, ಉಪ್ಪೆಲ್ಲ ತಳಕೋಗಿ ಕುತ್ಕೊಬಿಡ್ತದೆ, ತೂಕ ಆಯ್ತಲ್ಲ ಉಪ್ಪು. ಸರಿ ಬಾ ಮಲ್ಕೊಳ್ಳೋಣ, ಟೈಮ್ ಆಯ್ತು. ಇದು ಹುಷಾರಾಗಿ ತಗೊಂಡು ಮಡಗು. ಇದು ಇದು ಮೂರು ಇದು ಇಲ್ಲೇ ಇಲ್ಲ ಬೇಕಾದ್ರೆ ಬಾ. ಕ್ಯಾಪ್ ಹಾಕ್ತೀನಿ, ಕ್ಯಾಪ್ ಹಾಕ್ತೀನಿ ನಾನು ತಗೊಂಡು.
ಬಾ.
ಸಾಕು ಹೋಗು, ಟೈಮ್ ಆಯಿತು. ಆಗಲೇ 12 ಗಂಟೆಗೆ ಹೋಗೋದೆ.